ಜಗಳ ವಿಪರೀತಕ್ಕೆ ಹೋದಾಗ, ವಿಕೋಪಕ್ಕೆ ಹೋದಾಗ ಅಲ್ಲಿ ಯಾರು ಕಾರಲ್ಲಿ ಬಂದರು ಐದು ಜನ, ಅವರು ಒಂದು ರಾಡ್ ತಗೊಂಡು ರಾಡಲ್ಲಿ ಅಸಾಲ್ಟ್ ಮಾಡ್ತಾರೆ ಇವರಿಬ್ಬರು ಬೈಕಲ್ಲಿ ಇದ್ದಂತಹ ಇಬ್ಬರಿಗೆ. ಇಬ್ಬರನ್ನೂ ಹಾಸ್ಪಿಟ್ಲಿಗೆ ಶಿಫ್ಟ್ ಮಾಡಲಾಗಿತ್ತು. ಅದರಲ್ಲಿ ಒಬ್ಬ ಕಲ್ಲಪ್ಪ ಗೌಡ ಅನ್ನೋರು ಇವತ್ತು ಬೆಳಗ್ಗೆ ತೀರ್ಕೊಂಡಿದ್ದಾರೆ.
ಮೇಡಮ್, ಅವರು ಡೈರಿಯಿಂದ, ವಿನಯ್ ಡೈರಿಯಿಂದ ಬಂದಂಥ ಹುಡುಗರು ಅಂತ ಒಂದು ಆರೋಪ
ಸಿ, ನಾವು ಊಹಾಪೋಹ ಮಾಡಿ ಮಾತಾಡೋಕ್ಕಾಗೋದಿಲ್ಲ. ನಾವು ಇನ್ವೆಸ್ಟಿಗೇಷನ್ ತಗೊಂಡಿದ್ವಿ, ಕೇಸ್ ರಿಜಿಸ್ಟರ್ ಆಗಿದೆ. ಮತ್ತು ಈ ಇನ್ಸಿಡೆಂಟಲ್ಲಿ ಯಾರು ಅಕ್ಯೂಸ್ಡ್ ಅಂತ ಹೇಳಿ ನಮಗೆ ವಿಕ್ಟಿಮ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಐದು ಜನ ಸೆಕ್ಯೂರ್ ಮಾಡಿದ್ದೀವಿ. ಇನ್ನು ತನಿಖೆ ಇನಿಷಿಯಲ್ ಸ್ಟೇಜಸಲ್ಲಿದೆ. ಸೊ ಸೈಂಟಿಫಿಕ್ ಆಗಿ ಪಕ್ಕಾ ನಾವು ಇನ್ವೆಸ್ಟಿಗೇಷನ್ ಮಾಡಿಕೊಂಡು ಸೂಕ್ತ ಸಾಕ್ಷ್ಯಾಧಾರಗಳು ಸಿಕ್ಕಾಗ ಮಾತ್ರ ಫರ್ದರ್ ಹೇಳೋಕ್ಕಾಗುತ್ತೆ. ಆ್ಯಸ್ ಆಫ್ now ಯಾರ್ಯಾರು ಅಸಾಲ್ಟ್ ಮಾಡಿದ್ದಾರೆ ಅಷ್ಟು ಜನನ ರೌಂಡ್ ಆಫ್ ಮಾಡಿ ಸೆಕ್ಯೂರ್ ಮಾಡಿದ್ದೀವಿ. ಇನ್ವೆಸ್ಟಿಗೇಷನ್ ಚಾಲ್ತಿಯಲ್ಲಿದೆ.
ಈ ಹಳೆ ದ್ವೇಷ ಏನಾದ್ರು?
ಏನು ಲ್ಯಾಂಡ್ ವಿಚಾರಕ್ಕೆ ಏನಾದರೂ ಗಲಾಟೆ ಏನಾದ್ರು ಮೂಲತಃ?
ಇಲ್ಲ, ಈಗ prima facie as of now ನಮಗೆ ನಿನ್ನೆ ರಾತ್ರಿಯಿಂದ ಇಲ್ಲಿವರೆಗೆ ಮಾಡಿರೋ ಇನ್ವೆಸ್ಟಿಗೇಷನ್ ಅಲ್ಲಿ it is just ಆ ಸ್ಪರ್ ಆಫ್ the moment ಅಲ್ಲಿ ಆಗಿರುವಂತಹ ಇನ್ಸಿಡೆಂಟ್ ಅಂತ ಹೇಳಿ ಕಂಡು ಬರ್ತಾ ಇದೆ. ಬಟ್ ಅಫ್ಕೋರ್ಸ್ ಇನ್ವೆಸ್ಟಿಗೇಷನ್ ಈಗ ನಾನು ಹೇಳಿದ ಹಾಗೆ ಇನ್ನ ಪ್ರಾರಂಭಿಕ ಹಂತದಲ್ಲಿದೆ. ಫರ್ದರ್ ಇನ್ವೆಸ್ಟಿಗೇಷನ್ ಯಾವ ರೀತಿ ಬರುತ್ತೆ, ಪ್ಲಸ್ ಕೇಸಿಗೆ ಸಂಬಂಧಪಟ್ಟ ಹಾಗೆ ಎಲ್ಲ ತನಿಖಾ ಪುರಾವೆಗಳನ್ನ ನಾವು ಸಂಗ್ರಹ ಮಾಡಿದ ಮೇಲೆ ಅದರ ಪ್ರಕಾರ ಮುಂದುವರಿಸ್ತೀವಿ.
ರಸ್ತೆ ದುಡ್ಲಿದ್ದಕ್ಕಂತೇನೋ ಜಗಳ ಆಯ್ತು ಅದು
ಮೇಡಮ್.
ನೋಡಿ, ಅದೆಲ್ಲ ತಾವು ಹೇಳೋದು ಎಲ್ಲ it is all guess. As of now investigation, because first ಸ್ಪಾಟಿಗೆ ಹೋದಂಥವ್ರು ನಮ್ಮ ಆಫೀಸರು ಇನಿಷಿಯಲಿ ಅವ್ರದ್ದು ಸ್ಟೇಟ್ಮೆಂಟ್ ರೆಕಾರ್ಡ್ ಮಾಡ್ಕೊಂಡಿದ್ದಾರೆ, ಅವ್ರದ್ದು ಕಂಪ್ಲೇಂಟ್ ತಗೊಂಡಿದ್ದಾರೆ. ಸೊ ಕಂಪ್ಲೇಂಟಲ್ಲಿ ಏನು ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅದರ ಪ್ರಕಾರವಾಗಿ ನಾವು ಕರೆಕ್ಟಾಗಿ ಪಕ್ಕಾ ಪ್ರಾಮಾಣಿಕವಾಗಿ ತನಿಖೆ ನಡೆಸಿದ್ದೀವಿ.
ಜೊತೆ ಮರ್ಡರ್ ಆಗಿರೋ ಜೊತೆ ಇದ್ದ ವ್ಯಕ್ತಿನೇ ಹೇಳ್ತಾರೆ, ಇಂಜೂರ್ಡ್ ಆಗಿ ಅಡ್ಮಿಟ್ ಆಗಿದಾರಲ್ಲ, ಅವನೇ ಹೇಳಿದ್ರು ಅಂತ.
ಸಿ ನೋಡಿ, first interaction was with police, but ಆ ಹಂತದಲ್ಲಿ ಆತ ಯಾವ ಥರ ಅವ್ರು ನಮಗೆ ಸ್ಟೇಟ್ಮೆಂಟ್ ಕೊಟ್ಟರು ಅದರ ಪ್ರಕಾರ ತನಿಖೆ ಮುಂದುವರೆದಿದೆ. ಮುಂದುವರೆದು, as I said, this is just initial stages of investigation. ಈ ಇನ್ವೆಸ್ಟಿಗೇಷನ್ ಫರ್ದರ್ ಯಾವ ಥರ ಆಗುತ್ತೆ, ಪ್ಲಸ್ ಇನ್ನು ನಾವು ಎಲ್ಲ ಎವಿಡೆನ್ಸಸ್ ಕಲೆಕ್ಟ್ ಮಾಡ್ತೀವಿ, ಅದರ ಬೇಸಿಸ್ ಮೇಲೆ ಫರ್ದರ್ ಪ್ರೊಸೀಡ್ ಮಾಡ್ತೀವಿ.
ಮೇಡಮ್, 15 ಜನ ಇದ್ರು ಅಂತ ಅವ್ರು ಆರೋಪ ಮಾಡಿದ್ದಾರೆ
ಆರೋಪಿಗಳ ಹೆಸರು ಏನಾದ್ರು?
ಸಿ ನೋಡಿ, ಪದೇ ಪದೇ ನಾನು ಅದೇ ಹೇಳ್ತಾ ಇದ್ದೀನಿ.
ಮೇಡಮ್. ಅದೇ ಅದೇ ಮೇಡಮ್.
ಈಗ they had given a statement to the police. ಆ ಬೇಸಿಸ್ ಮೇಲೆ ನಾವು ಇನ್ವೆಸ್ಟಿಗೇಷನ್ ಪ್ರಾರಂಭ ಮಾಡ್ಕೊಂಡಿದ್ದೀವಿ. ಇಷ್ಟಕ್ಕೆ ಎಂಡ್ ಅಂತ ಏನೂ ಇಲ್ಲ. ಇನ್ವೆಸ್ಟಿಗೇಷನ್ ಫರ್ದರ್ ಯಾವ ಥರ ಡೆವಲಪ್ಮೆಂಟ್ ಆಗುತ್ತೆ, ಅವರು ಮತ್ತೆ ಅವ್ರಿಗೆ ಸ್ಟೇಟ್ಮೆಂಟ್ ಮಾಡ್ಕೋತೀವಿ. ಅವ್ರದ್ದು ಯಾವ ಥರ ಇನ್ವೆಸ್ಟಿಗೇಷನ್ ಪ್ರೊಸೀಡ್ ಆಗುತ್ತೆ ಅದ್ರ ಥರ ನಾವು ಮಾಡ್ತೀವಿ.
ನಿಮ್ಮ ಆರೋಪಿಗಳ ಹೆಸರು ಏನು?
ಆರೋಪಿಗಳ ಹೆಸರು Basavaraj, Beerappa, Mohammed Ghouse and two others.
ಎಲ್ಲಿಯವರು ಮೇಡಮ್?
ಬೇರೆ ಬೇರೆ ಕಡೆ ಅವರು ಅವ್ರದ್ದು ಹಿನ್ನೆಲೆ ಮತ್ತು ಅವ್ರದ್ದು ಬ್ಯಾಕ್ಗ್ರೌಂಡ್ ಏನಿದೆ ಎಲ್ಲನೂ ನಾವು ವೆರಿಫೈ ಮಾಡ್ತಾ ಇದ್ದೀವಿ. 360 ಡಿಗ್ರಿ ಆ್ಯಂಗಲಲ್ಲಿ ಇನ್ವೆಸ್ಟಿಗೇಷನ್ ಮಾಡ್ತಿದ್ವಿ.
ಅವ್ರೇನಾದ್ರು ಮರ್ಡರ್ ಮಾಡಿದ್ರೆ ಮುಂಚೆ ಏನಾದ್ರು ಅವ್ರ ಮೇಲೆ ಕೇಸ್ಗಳಿದಾವ ಮೇಡಮ್ ಈ ಥರ?
We are verifying all those things. ಒಬ್ಬನ ವಿರುದ್ಧ ಅಂತೂ is case ಇರೋದಂತೂ ಖಾತ್ರಿ ಇದೆ. ಅದರ್ ಥಿಂಗ್ಸ್ ಇನ್ನ investigation further, no, we will tell you, we will tell you.
ಯಾರು madam A1?
Okay.
Investigation further ಒಂದು ಹಂತಕ್ಕೆ ಬಂದಾಗ we will share all the details with you.
Yes, yes.